ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ಎಂಟನೇ ತರಗತಿಯ ಒಂದನೆಯ ಗದ್ಯಪಾಠ ಬುದ್ಧನ ಸಲಹೆ ಗದ್ಯಪಾಠದ ಸಾರಾಂಶವನ್ನು ಹಾಗೂ ಪದಗಳ ಅರ್ಥ, ಪೂರ್ವ ತಯಾರಿ ಅಂದರೆ ಪಾಠಕ್ಕೆ ಬೇಕಾದಂತಹ ಪೂರ್ವ ತಯಾರಿ ಹಾಗೂ ಪಾಠವನ್ನು ರಚನೆ ಮಾಡಿರುವಂತಹ ನಿರುಪಮಾರವರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮಾನವ ಒಂದು ಕಡೆ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸುಖ, ಶಾಂತಿ ಹಾಗೂ ಸಮೃದ್ಧಿಯ ಜೀವನ ನಡೆಸಿದ ನಡೆಸಿದರೆ, ಮತ್ತೊಂದೆಡೆ ಅದೇ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವಾಗ ಸ್ವಾರ್ಥ, ದ್ವೇಷ ಹಾಗೂ ದುರಾಸೆಗಳನ್ನು ತುಂಬಿಕೊಂಡು ಬದುಕನ್ನು ಸರ್ವನಾಶ ಮಾಡಿಕೊಳ್ಳುತ್ತಿದ್ದಾನೆ. ಸರ್ವರಿಗೂ ಮೀಸಲಾಗಿರುವ ನೆಲ ಜಲಗಳನ್ನು ಹಂಚಿಕೊಳ್ಳುವಾಗ ವಿವೇಕವನ್ನು ಕಳೆದುಕೊಂಡು ಯುದ್ಧಕ್ಕೆ ಸನ್ನದ್ಧನಾಗುತ್ತಾನೆ. ಯುದ್ಧಗಳಿಂದ ಅಸಾಧ್ಯ ಸಾವು ನೋವುಗಳು ಉಂಟಾಗಿ ಬದುಕು ನರಕವಾಗಿ ಬಿಡುತ್ತದೆ ಎಂಬ ಸತ್ಯವನ್ನು ಮರೆತು ಬಿಡುತ್ತಾನೆ ಮನುಷ್ಯ. ಇಂದು ಮನುಷ್ಯ ಬದುಕಲು ಗಾಳಿ, ನೀರು, ಆಹಾರ ಎಷ್ಟು ಮುಖ್ಯವೋ ಸುಖ, ಶಾಂತಿ, ನೆಮ್ಮದಿಗಳು ಕೂಡ ಅಷ್ಟೇ ಮುಖ್ಯ ಎಂಬುದನ್ನು ಎಲ್ಲರೂ ಕೂಡ ಅರಿಯಬೇಕಾಗಿದೆ. ಜೀವನದಲ್ಲಿ ಎಂತಹ ಸಮಸ್ಯೆಗಳು ಉದ್ಭವಿಸಿದರೂ ಅವುಗಳನ್ನು ವಿವೇಕದಿಂದ ಸೌಹಾರ್ದಯುತವಾಗಿ ಬಗೆಹರಿಸಿಕೊಳ್ಳಲು ಸಾಧ್ಯ ಇದೆ ಎಂಬ ಸಂದೇಶವನ್ನು ಬುದ್ಧನ ಸಲಹೆ ಪಾಠದ ಮೂಲಕ ವ್ಯಕ್ತವಾಗುತ್ತದೆ. ಇಲ್ಲಿ ಮಾನವ ಒಂದು ಕಡೆ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯ ಜೀವನವನ್ನು ನಡೆಸುತ್ತಿದ್ದಾನೆ. ಮತ್ತೊಂದು ಕಡೆ ಅದೇ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಅಂದರೆ ಯಾವ ಪ್ರಕೃತಿಯಿಂದ ಅವನು ಸುಖ, ಶಾಂತಿ, ನೆಮ್ಮದಿಯನ್ನು, ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಿದ್ದಾನೋ ಅಂತಹದೇ ಪ್ರಕೃತಿ ಸಂಪನ್ಮೂಲಗಳನ್ನು ಉಳಿಸಿಕೊಳ್ಳುವಾಗ ಸ್ವಾರ್ಥ, ದ್ವೇಷ ಹಾಗೂ ದುರಾಸೆಗಳನ್ನು ತುಂಬಿಕೊಂಡು ಬದುಕನ್ನು ಸರ್ವನಾಶ ಮಾಡಿಕೊಳ್ಳುತ್ತಿದ್ದಾನೆ. ಎಲ್ಲರಿಗೂ ಮಿಗಿಲಾಗಿ ಎಲ್ಲರಿಗೂ ಮೀಸಲಾಗಿರುವಂತಹ ನೆಲ ಜಲಗಳನ್ನು ಹಂಚಿಕೊಳ್ಳುವಾಗ ತನ್ನ ಬುದ್ಧಿಯನ್ನು ಕಳೆದುಕೊಂಡು, ವಿವೇಕವನ್ನು ಕಳೆದುಕೊಂಡು ಅವನು ಯುದ್ಧಕ್ಕೆ ಕೂಡ ಸನ್ನದ್ಧನಾಗುತ್ತಾನೆ. ಯುದ್ಧಗಳಿಂದ ಅಪಾರ ಸಾವು ನೋವುಗಳು ಉಂಟಾಗುತ್ತವೆ ಎಂಬುದನ್ನು ಅರಿತುಕೊಂಡಿದ್ದರೂ ಕೂಡ ಎಷ್ಟು ಮುಖ್ಯವೋ ಅಷ್ಟು ಸುಖ, ಶಾಂತಿ, ನೆಮ್ಮದಿಗಳು ಅಷ್ಟನ್ನು ಮಾತ್ರ ತಿಳಿದುಕೊಳ್ಳಬೇಕು ಎಂಬುದನ್ನು ನಾವು ಜೀವನದಲ್ಲಿ ಎಂತಹ ಸಮಸ್ಯೆಗಳು ಉದ್ಭವಿಸಿದರೂ ಕೂಡ ಅವುಗಳನ್ನು ವಿವೇಕದಿಂದ, ಅಂದರೆ ಪ್ರಾಕೃತಿಕ ಸಂಪನ್ಮೂಲಗಳನ್ನು ವಿವೇಕದಿಂದ, ಸೌಹಾರ್ದತೆಯಿಂದ, ವಿವೇಕದಿಂದ ಅಂದರೆ ಬುದ್ಧಿವಂತಿಕೆಯಿಂದ, ಸೌಹಾರ್ದತೆಯಿಂದ ಅಂದರೆ ಎಲ್ಲರೊಂದಿಗೂ ಹೊಂದಿಕೊಳ್ಳುವ ಹಾಗೆ ಸೌಹಾರ್ದತೆಯಿಂದ ಬಗೆಹರಿಸಿಕೊಳ್ಳಲು ಸಾಧ್ಯ ಇದೆ ಎಂಬ ಸಂದೇಶ ಬುದ್ಧನ ಸಲಹೆ ಪಾಠದ ಮೂಲಕ ವ್ಯಕ್ತವಾಗುತ್ತದೆ. ಇನ್ನು ಪದ್ಯವನ್ನು ರಚನೆ ಮಾಡಿರುವಂತಹ ಲೇಖಕರ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಚಿತ್ರದಲ್ಲಿ ನೋಡುತ್ತಿದ್ದೇವೆ ನಿರುಪಮಾರವರನ್ನು. ಡಾಕ್ಟರ್ ನಿರುಪಮಾ ಅವರು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಒಳವನಹಳ್ಳಿಯಲ್ಲಿ ಜನಿಸಿದರು. ಸಂಸ್ಕೃತ, ತೆಲುಗು, ಕನ್ನಡ, ಇಂಗ್ಲಿಷ್, ಹಿಂದಿ, ಬಂಗಾಳಿ ಭಾಷೆಗಳನ್ನು ಚೆನ್ನಾಗಿ ಬಲ್ಲವರಾಗಿದ್ದರು ಇವರು. ವಿವಿಧ ಭಾಷೆಗಳ ಉತ್ತಮ ಕೃತಿಗಳನ್ನು ಕೂಡ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅವುಗಳಲ್ಲಿ ಪ್ರಮುಖ ಕೃತಿಗಳು ಎಂದರೆ ಅಮೃತ ಕಲಶ, ಪರಿತ್ಯಕ್ತ, ಭುವನ ವಿಜಯ ಎಂಬ ಕಾದಂಬರಿಗಳನ್ನು ಹಾಗೂ ಭಾರತೀಯ ನಾರಿ, ನಡೆದು ಬಂದ ದಾರಿ, ಭಾವಮುಖಿ ಇವು ಕವನ ಸಂಕಲನಗಳನ್ನು, ರಣಹದ್ದಿ ರಣಹದ್ದು, ಅಧಿಕಾರಿಗಳ ಅವಾಂತರ ಎಂಬ ನಾಟಕಗಳನ್ನು ಹಾಗೂ ಮಕ್ಕಳ ಸಾಹಿತ್ಯ ಇಪ್ಪತ್ತೈದು, ಕರ್ನಾಟಕದ ಕವಯಿತ್ರಿಗಳು ಇನ್ನು ಮುಂತಾದ ಕೃತಿಗಳನ್ನು ಇವರು ಅನುವಾದ ಮಾಡಿದ್ದಾರೆ. ಇವರಿಗೆ ಯುನಿಸೆಫ್ ಮಕ್ಕಳ ಸಾಹಿತ್ಯ ಸಂಸ್ಥೆಯು ಸಹೋದಿತ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಸಾಹಿತ್ಯ ಶಿರೋಮಣಿ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿವೆ. ಇನ್ನು ಬುದ್ಧನ ಸಲಹೆ ಕಥೆಯನ್ನು ಶತಮಾನದ ಮಕ್ಕಳ ಸಾಹಿತ್ಯ ಪುಸ್ತಕದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಗಮನಿಸಿ ವಿದ್ಯಾರ್ಥಿಗಳೇ, ಬುದ್ಧನ ಸಲಹೆ ಎನ್ನುವಂತಹ ನಿಮ್ಮ ಪಠ್ಯಪುಸ್ತಕದಲ್ಲಿ ಇರುವಂತಹ ಗದ್ಯಪಾಠವನ್ನು ಶತಮಾನದ ಮಕ್ಕಳ ಸಾಹಿತ್ಯ ಪುಸ್ತಕದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ರಚನೆ ಮಾಡಿರುವಂತಹವರು ಡಾಕ್ಟರ್ ನಿರುಪಮ. ಇನ್ನು ಗದ್ಯಪಾಠದಲ್ಲಿ ಬಂದಿರುವಂತಹ ಹೊಸ ಪದಗಳನ್ನು ನೋಡೋಣ. ಅಮೂಲ್ಯ ಎಂದರೆ ಬೆಲೆ ಕಟ್ಟಲಾಗದಂತಹದ್ದು. ಈರ್ಷೆ ಎಂದರೆ ಅಸೂಯೆ, ಹೊಟ್ಟೆ ಕಿಚ್ಚು. ಕವಲು ಎಂದರೆ ಖಿನ್ನತೆ, ಎರಡು ಭಾಗ. ತೆಪ್ಪಗಾಗು ಎಂದರೆ ಸುಮ್ಮನಾಗು, ಏನು ತಿಳಿಯದಾಗು. ದ್ವೇಷ ಎಂದರೆ ಅಗೆತನ, ವೈರತ್ವ. ವರ ಎಂದರೆ ಅನುಗ್ರಹ, ಶ್ರೇಷ್ಠ. ಸಲಹೆ ಎಂದರೆ ಬುದ್ಧಿವಾದ, ಮಾರ್ಗದರ್ಶನ. ಸ್ವಾರ್ಥ ಎಂದರೆ ಸ್ವಪ್ರಯೋಜನ, ಸ್ವಹಿತ, ತನಗಾಗಿ ಎಂಬ ಅರ್ಥವನ್ನು ನೀಡುತ್ತದೆ. ಅಸೂಯೆ ಎಂದರೆ ಹೊಟ್ಟೆ ಕಿಚ್ಚು, ಬೇರೆಯವರನ್ನ ಕಂಡು ಹೊಟ್ಟೆ ಕಿಚ್ಚು ಪಡುವಂತಹದ್ದು. ಉತ್ಕಟ ಎಂದರೆ ಅಧಿಕ, ಪ್ರಬಲವಾದ. ಸಾಹಿತ್ಯದ ಬಗ್ಗೆ ಉತ್ಕಟವಾದ ಹಂಬಲ ಇದೆ. ಉತ್ಕಟ ಎಂದರೆ ಅಧಿಕ, ಪ್ರಬಲವಾದ. ತೆಪ್ಪಗೆ ಗಲಾಟೆ ಮಾಡದೆ ತೆಪ್ಪಗೆ ಕುಳಿತುಕೊಳ್ಳಿ. ತೆಪ್ಪಗೆ ಅಂದರೆ ಸುಮ್ಮನೆ, ಮಾತಿಲ್ಲದೆ. ದುರಾಸೆ ಎಂದರೆ ಅತಿ ಆಸೆ. ಮನುಷ್ಯ ಪ್ರಕೃತಿ ಸಂಪನ್ಮೂಲಗಳನ್ನು ತನ್ನ ದುರಾಸೆಯಿಂದ ನಾಶ ಮಾಡುತ್ತಿದ್ದಾನೆ, ಉಪಯೋಗಿಸಿಕೊಳ್ಳುತ್ತಿದ್ದಾನೆ. ಅಥವಾ ಕೆಟ್ಟ ಬಯಕೆ ಎಂಬ ಅರ್ಥವನ್ನು ಕೂಡ ನೀಡುತ್ತದೆ. ಇನ್ನು ನೆರೆಹೊರೆ ಪದದ ಅರ್ಥ ಸುತ್ತಮುತ್ತ. ನಮ್ಮ ನೆರೆಹೊರೆಯ ಮನೆಯವರು ನಮ್ಮ ಜೊತೆ ಸೌಹಾರ್ದದಿಂದ ಇದ್ದಾರೆ. ವಿಷಮಿಸು ಎಂದರೆ ನಂಜಾಗು, ವಿಕೆ ವಿಕೋಪಕ್ಕೆ ತಿರುಗು ಎಂಬ ಅರ್ಥವನ್ನು ನೀಡುತ್ತದೆ. ಸುಭಿಕ್ಷೆ ಎಂದರೆ ಒಳ್ಳೆಯ ಕಾಲ, ಸಮೃದ್ಧಿ ಎಂಬ ಅರ್ಥ. ಒಳ್ಳೆಯ ಕಾಲ, ಸುಭಿಕ್ಷ ಕಾಲ ಎಂಬ ಅರ್ಥವನ್ನು ನೀಡುತ್ತದೆ. ಇನ್ನು ಗದ್ಯಪಾಠದ ಸಾರಾಂಶವನ್ನು ತಿಳಿಯೋಣ. ಬುದ್ಧನ ಸಲಹೆ, ಎಂಟನೇ ತರಗತಿಯ ಒಂದನೆಯ ಗದ್ಯಪಾಠ. ಬಹಳ ವರ್ಷಗಳ ಹಿಂದಿನ ಮಾತು. ಭಾರತದ ಉತ್ತರ ಭಾಗದಲ್ಲಿ ಕಪಿಲವಸ್ತುವೆಂಬ ನಗರ ಇತ್ತು. ಅದನ್ನು ಶಾಕ್ಯರೆಂಬ ಅರಸು ಮನೆತನದವರು ಆಳುತ್ತಿದ್ದರು. ಶಾಕ್ಯರ ಅರಸ ಶುದ್ಧೋಧನನಿಗೆ ಸಿದ್ಧಾರ್ಥನೆಂಬ ಮಗ ಹುಟ್ಟಿದನು. ಆತ ಬೆಳೆದ ಮೇಲೆ ಸನ್ಯಾಸ ಸ್ವೀಕರಿಸಿ ಭಗವಾನ್ ಬುದ್ಧನಾದನು. ಬಹಳ ವರ್ಷಗಳ ಹಿಂದೆ ಅಂದರೆ ಸುಮಾರು ವರ್ಷಗಳ ಹಿಂದೆ ಭಾರತ ಭಾರತದ ಭಾರತ ದೇಶದ ಉತ್ತರ ಭಾಗದಲ್ಲಿ ಅಂದರೆ ನಾರ್ತ್ ಇಂಡಿಯಾದಲ್ಲಿ, ಭಾರತ ಉತ್ತರ ಭಾರತ ಭಾಗದಲ್ಲಿ ಕಪಿಲವಸ್ತು ಎನ್ನತಕ್ಕಂತಹ ಒಂದು ನಗರ ಇತ್ತು. ಕಪಿಲವಸ್ತು ಅನ್ನುವಂತಹ ಒಂದು ಸಿಟಿ ಇತ್ತು, ನಗರ ಇತ್ತು. ಅದನ್ನು ಶಾಕ್ಯರೆಂಬ ಅರಸು ಮನೆತನದವರು ಆಳುತ್ತಿದ್ದರು. ಇಲ್ಲಿ ಒಂದೊಂದು ವಂಶಕ್ಕೆ ಒಂದೊಂದು ಹೆಸರು ಇರುತ್ತದೆ. ಹಾಗೆಯೇ ಶಾಕ್ಯರೆಂಬ ಅರಸು ಮನೆತನದವರು ಇಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದರು. ಶಾಕ್ಯರ ಅರಸ ಶುದ್ಧೋಧನಿಗೆ ಸಿದ್ಧಾರ್ಥನೆಂಬ ಮಗ ಹುಟ್ಟಿದನು. ಆತ ಬೆಳೆದ ಮೇಲೆ ಸನ್ಯಾಸ ಸ್ವೀಕರಿಸಿ ಭಗವಾನ್ ಬುದ್ಧನಾದನು. ಇಲ್ಲಿ ಬಹಳ ವರ್ಷಗಳ ಹಿಂದೆ ಉತ್ತರ ಭಾರತದಲ್ಲಿ ಕಪಿಲವಸ್ತು ಎನ್ನುವಂತಹ ಒಂದು ನಗರ ಇತ್ತು. ಆ ನಗರದಲ್ಲಿ ಶಾಕ್ಯರೆಂಬ ಅರಸು ಮನೆತನ ಇತ್ತು. ಆ ಅರಸು ಮನೆತನದ ಅರಸ ಶುದ್ಧೋಧನ, ಅವನಿಗೆ ಸಿದ್ಧಾರ್ಥ ಎಂಬ ಮಗನಿದ್ದನು. ಆತ ಬೆಳೆದ ಮೇಲೆ ಸನ್ಯಾಸವನ್ನು ಸ್ವೀಕರಿಸಿ ಬಹ ಭಗವಾನ್ ಬುದ್ಧನಾದನು. ಆನಂತರ ಈ ಕಪಿಲವಸ್ತು ಈಗ ನೇಪಾಳ ದೇಶದಲ್ಲಿ ಸೇರಿ ಹೋಗಿರುವ ಕಪಿಲವಸ್ತು ನಗರದ ಸಮೀಪದಲ್ಲಿ ಹೇಮಕೂಟ ಪರ್ವತಗಳು ಇವೆ. ಆ ಪರ್ವತದಲ್ಲಿ ಹುಟ್ಟಿದ ಗಂಗಾ ನದಿ ದಕ್ಷಿಣಕ್ಕೆ ಕಾಶಿ ನಗರದವರೆಗೆ ಹರಿದು ನಂತರ ಕವಲಾಗಿ ಬಂಗಾಳ ಸಮುದ್ರವನ್ನು ಸೇರುತ್ತದೆ. ಈ ಕಾಲದಲ್ಲಿ ಗಂಗಾ ನದಿಯ ಎರಡೂ ಬದಿಗಳಲ್ಲಿ ಎರಡು ರಾಜ್ಯಗಳಿದ್ದವು. ಒಂದು ವತ್ಸ ರಾಜ್ಯ, ಇನ್ನೊಂದು ಮಗಧ ರಾಜ್ಯ. ಈ ನದಿಯಿಂದ ಎರಡು ರಾಜ್ಯಗಳು ಉಪಯೋಗವನ್ನು ಪಡೆದು ಸುಭಿಕ್ಷವಾಗಿ ಇದ್ದವು. ಇಲ್ಲಿ ಗಮನಿಸಿ, ನೇಪಾಳ ದೇಶದಲ್ಲಿ ಈಗ ಕಪಿಲವಸ್ತು ಸೇರಿ ಹೋಗಿದೆ. ಈ ನಗರದ ಸಮೀಪದಲ್ಲಿ, ಕಪಿಲವಸ್ತು ನಗರದ ಸಮೀಪದಲ್ಲಿ ಹೇಮಕೂಟ ಎನ್ನುವಂತಹ ಪರ್ವತಗಳು ಇದ್ದವು.
ಆ ಪರ್ವತದಲ್ಲಿ ಹುಟ್ಟಿದ ಗಂಗಾ ನದಿ ದಕ್ಷಿಣಕ್ಕೆ ದಕ್ಷಿಣದ ಕಾಶಿಯವರೆಗೂ ಹರಿದು ನಂತರ ಕವಲಾಗಿ, ಅಂದರೆ ಎರಡು ಭಾಗಗಳಾಗಿ ಬಂಗಾಳ ಸಮುದ್ರವನ್ನು ಸೇರುತ್ತಿತ್ತು. ಆ ಕಾಲದಲ್ಲಿ ಗಂಗಾ ನದಿಯ ಎರಡೂ ಬದಿಗಳಲ್ಲಿ ಎರಡು ರಾಜ್ಯಗಳು ಇದ್ದವು. ಗಂಗಾ ನದಿಯ ಎರಡು ಬದಿಗಳಲ್ಲಿ, ಆ ಕಡೆ ಈ ಕಡೆ ಎರಡು ಬದಿಗಳಲ್ಲಿ ಎರಡು ರಾಜ್ಯಗಳಿದ್ದವು. ಅವೇನೇ ವತ್ಸ್ಯ ರಾಜ್ಯ, ಮತ್ತೊಂದು ಮಗಧ ರಾಜ್ಯ. ಈ ನದಿಯಿಂದ ಎರಡೂ ರಾಜ್ಯಗಳು ಕೂಡ ಉಪಯೋಗವನ್ನು ಪಡ್ಕೊಳ್ತಾ ಇದ್ವು. ಉಪಯೋಗವನ್ನು ಪಡೆದು ಸುಭಿಕ್ಷವಾಗಿದ್ದವು, ಸಮೃದ್ಧವಾಗಿದ್ದವು, ಸಂಪದ್ಭರಿತವಾಗಿದ್ದವು. ಈ ಎರಡು ರಾಜ್ಯಗಳವರು ಆ ನದಿಯನ್ನು ತಾಯಿಯಂತೆ ಪೂಜೆ ಮಾಡ್ತಾ ಇದ್ರು. ಆ ನದಿಯ ನೀರಿನಿಂದ ಎರಡೂ ರಾಜ್ಯಗಳ ನೆಲ ಸಸ್ಯ ಶ್ಯಾಮಲವಾಗಿತ್ತು. ಎತ್ತ ನೋಡಿದರೂ ಹಸಿರು ತುಂಬಿ ಬೆಳೆ ಬೆಳೆದು ಸುಭಿಕ್ಷದಿಂದ ಜನರು ಸುಖವಾಗಿ ಇದ್ದರು. ಇವರೆಲ್ಲರೂ ಗಂಗಾ ನದಿಯನ್ನು ತಮಗೆ ಅನ್ನ ನೀಡುವ ತಾಯಿ ಎನ್ನುತ್ತಿದ್ದರು. ಆದರೆ ಅವರಿಬ್ಬರನ್ನು ಕ್ರಮೇಣ ಸ್ವಾರ್ಥ ಆವರಿಸಿತು. ಅವರಿಬ್ಬರನ್ನು ಕ್ರಮೇಣ ಸ್ವಾರ್ಥ ಆವರಿಸಿಕೊಂಡ ಪರಿಣಾಮ ಏನಾಗುತ್ತೆ ನೋಡೋಣ. ಇಲ್ಲಿ ಗಂಗಾ ನದಿಯ ಎರಡೂ ಬದಿಗಳಲ್ಲಿ ಎರಡು ರಾಜ್ಯಗಳಿದ್ವು. ಅವೇನೇ ವತ್ಸ್ಯ ಮತ್ತೊಂದು ಮತ್ತೊಂದು ರಾಜ್ಯ ಮಗಧ ರಾಜ್ಯ. ಈ ಎರಡು ರಾಜ್ಯಗಳು ಕೂಡ ಆ ಒಂದು ಗಂಗಾ ನದಿಯನ್ನು ತಾಯಿಯ ಹಾಗೆ ಪೂಜೆ ಮಾಡ್ತಾಯಿದ್ರು, ತಾಯಿಯಂತೆ ಪೂಜೆ ಮಾಡ್ತಾಯಿದ್ರು. ಆ ನದಿಯ ನೀರಿನಿಂದ ಎರಡೂ ರಾಜ್ಯಗಳು ಕೂಡ ಉತ್ತಮ ಬೆಳೆಗಳನ್ನು ಬೆಳೆದು ಸಮೃದ್ಧವಾಗಿ ಇದ್ದರು. ಎತ್ತ ನೋಡಿದರೂ ಹಸಿರು ತುಂಬಿ ಬೆಳೆಗಳು ಸುಭಿಕ್ಷದಿಂದ ಬೆಳೆದಿದ್ದರಿಂದ ಬೆಳೆಗಳು ಬೆಳೆದು ಸುಭಿಕ್ಷದಿಂದ ಜನರು ಸುಖವಾಗಿ ಜೀವನವನ್ನು ನಡೆಸ್ತಾ ಇದ್ರು. ಇವರೆಲ್ಲರೂ ಕೂಡ ಗಂಗಾ ನದಿಯನ್ನು ತಮಗೆ ಅನ್ನ ನೀಡುವ ತಾಯಿ ಎಂದು ಪೂಜೆ ಮಾಡ್ತಾ ಇದ್ರು. ಆದರೆ ಅವರಿಬ್ಬರನ್ನು ಕ್ರಮೇಣ ಅವರಿಬ್ಬರಲ್ಲೂ ಕೂಡ ಕ್ರಮೇಣ ಸ್ವಾರ್ಥ ಆವರಿಸಿಕೊಂಡು ಆ ನದಿಯ ಮೇಲೆ ತಮ್ಮ ಸಂಪೂರ್ಣ ಅಧಿಕಾರ ಸ್ಥಾಪಿಸಬೇಕು ಎನ್ನುವಂತಹ ದುರಾಸೆ ಈ ಎರಡೂ ರಾಜ್ಯಗಳ ರಾಜರಿಗೆ ಉಂಟಾಯಿತು. ಸ್ವಾರ್ಥ ಆಕ್ರಮಿ ಸ್ವಾರ್ಥ ಆವರಿಸಿದರ ಪರಿಣಾಮವಾಗಿ ಈ ನದಿಯ ಮೇಲೆ ತಮ್ಮ ಸಂಪೂರ್ಣ ಅಧಿಕಾರವನ್ನು ಸ್ಥಾಪಿಸಬೇಕು, ಸಂಪೂರ್ಣವಾಗಿ ನದಿಯ ಉಪಯೋಗವನ್ನು ನಾವೇ ಪಡೆದುಕೊಳ್ಳಬೇಕು ಎನ್ನುವಂತಹ ದುರಾಸೆ ಎರಡೂ ರಾಜ್ಯಗಳಿಗೆ ಹುಟ್ಟಿಕೊಂಡಿತು. ಈ ದುರಾಸೆ ಎರಡೂ ರಾಜ್ಯಗಳಿಗೆ ಉಂಟಾದ ಕಾರಣ ದಿನ ಕಳೆದಂತೆ ಈ ಸ್ವಾರ್ಥ ಹೆಮ್ಮರವಾಗಿ ಬೆಳೆದು ಎರಡು ರಾಜ್ಯಗಳವರು ಯುದ್ಧಕ್ಕೆ ಸಿದ್ಧವಾಗುವ ಉತ್ಕಟ ಪರಿಸ್ಥಿತಿ ಉಂಟಾಯಿತು. ಹೀಗೆ ಗಂಗಾ ನದಿಯ ಉಪಯೋಗವನ್ನು ತಾವು ಪಡೆದುಕೊಳ್ಳುವಂತಹ ಸ್ವಾರ್ಥದಿಂದಾಗಿ ದಿನ ಕಳೆದಂತೆ ಆ ಸ್ವಾರ್ಥ ಮತ್ತಷ್ಟು ಹೆಚ್ಚಾಯಿತು. ಎರಡು ರಾಜ್ಯಗಳು ರಾಜ್ಯಗಳ ಜನರು ಕೂಡ ಯುದ್ಧಕ್ಕೆ ಸಿದ್ಧರಾದರು. ಅಂತಹ ಉತ್ಕಟ ಪರಿಸ್ಥಿತಿ ಉಂಟಾಯಿತು. ಅವರು ಯುದ್ಧಕ್ಕೆ ನಿಂತಾಗ ಬುದ್ಧ ಭಗವಾನ್ ಅಲ್ಲಿಗೆ ಬಂದ. ಆತ ಯುದ್ಧಕ್ಕೆ ಸಿದ್ಧವಾದ ಎರಡೂ ಕಡೆಯ ಸೈನ್ಯಗಳನ್ನು ನೋಡಿ ಅವುಗಳ ನಡುವೆ ನಿಂತುಕೊಂಡ. ಬುದ್ಧ ದೇವನನ್ನು ನೋಡಿ ಎರಡು ಕಡೆಯವರು ಸ್ವಲ್ಪ ಹಿಂದಕ್ಕೆ ಸರಿದರು.
ಇಲ್ಲಿ ಎರಡು ವತ್ಸ ರಾಜ್ಯ ಮತ್ತು ಮಗಧ ರಾಜ್ಯದ ರಾಜರು ಯುದ್ಧಕ್ಕೆ ನಿಂತಿದ್ದಾರೆ. ಆ ಸಂದರ್ಭದಲ್ಲಿ ಭಗವಾನ್ ಬುದ್ಧ ಅಲ್ಲಿಗೆ ಬರುತ್ತಾನೆ. ಯುದ್ಧಕ್ಕೆ ಸನ್ನದ್ಧವಾದಂತಹ ಎರಡೂ ಕಡೆಯ ಸೈನ್ಯವನ್ನು ನೋಡಿ ಅವುಗಳ ನಡುವೆ ಮಧ್ಯದಲ್ಲಿ ನಿಂತುಕೊಂಡು ಬುದ್ಧದೇವನು ಅವುಗಳನ್ನು ನೋಡಿ ನೋಡಿದಾಗ ಎರಡೂ ಕಡೆಯ ಸೈನ್ಯದವರು ಕೂಡ ಸ್ವಲ್ಪ ಹಿಂದಕ್ಕೆ ಹೋಗ್ತಾರೆ. ಬುದ್ಧದೇವನು ಇಬ್ಬರು ರಾಜ ಮಂತ್ರಿಗಳನ್ನು ಹಾಗೂ ಇತರ ಅಧಿಕಾರಿಗಳನ್ನು ತನ್ನ ಬಳಿಗೆ ಕರೆದು ಎಲ್ಲರಿಗೂ ಕೇಳಿಸುವಂತೆ ಗಟ್ಟಿಯಾಗಿ ಹೀಗೆ ಹೇಳ್ತಾನೆ, ನೀವು ಯುದ್ಧ ಮಾಡಲು ಯಾಕೆ ಸಿದ್ಧರಾಗಿದ್ದೀರಿ? ನೀವು ಯುದ್ಧ ಮಾಡಲು ಯಾತಕ್ಕಾಗಿ ಸಿದ್ಧರಾಗಿದ್ದೀರಿ ಎಂದು ಎರಡೂ ರಾಜ್ಯದ ರಾಜ್ಯ ರಾಜರನ್ನ, ಮಂತ್ರಿಗಳನ್ನು ಮತ್ತು ಅಧಿಕಾರಿಗಳನ್ನು ಕೇಳುತ್ತಾನೆ. ಆಗ ನಮ್ಮ ಜೀವನಾಧಾರ ಗಂಗಾ ನದಿಯ ನೀರಿಗಾಗಿ ಅವರೆಲ್ಲರೂ ಒಕ್ಕೊರಲಿನಿಂದ ಉತ್ತರವನ್ನು ಇತ್ತರು. ನಮ್ಮ ಜೀವನಾಧಾರವಾದಂತಹ ಗಂಗಾ ನದಿಯ ನೀರಿಗಾಗಿ ಎಂದು ಅವರು ಒಂದೇ ಉಸಿರಿನಿಂದ, ಒಂದೇ ಕೂಗಿನಿಂದ, ಒಂದೇ ಮಾತಿನಲ್ಲಿ ಎಲ್ಲರೂ ಒಟ್ಟಿಗೆ ಹೇಳಿದರು. ನದಿಯ ನೀರು, ಮಾನವ ರಕ್ತ ಇವೆರಡರಲ್ಲಿ ಯಾವುದು ಹೆಚ್ಚು ಬೆಲೆಯುಳ್ಳದ್ದು? ಬುದ್ಧ ಕೇಳ್ತಾನೆ. ಈ ನದಿಯ ನೀರು ಮತ್ತು ಮಾನವನ ರಕ್ತ ಇವೆರಡರಲ್ಲಿ ಯಾವುದು ಹೆಚ್ಚು ಬೆಲೆಯುಳ್ಳದ್ದು, ಹೆಚ್ಚು ಬೆಲೆ ಬಾಳುವಂತಹದ್ದು, ಹೆಚ್ಚು ಮೌಲ್ಯವುಳ್ಳವಂತಹದ್ದು ಎಂದು ಕೇಳಿದಾಗ ಮನುಷ್ಯನ ರಕ್ತ ನದಿ ನೀರಿಗಿಂತ ತುಂಬ ಬೆಲೆಯುಳ್ಳದ್ದು. ಎರಡೂ ಕಡೆಯವರಿಂದ ಒಂದೇ ಉತ್ತರ ಬಂತು, ಮನುಷ್ಯನ ರಕ್ತ ನದಿ ನೀರಿಗಿಂತ ತುಂಬ ಬೆಲೆಯುಳ್ಳದ್ದು ಎಂಬುದಾಗಿ. ಹಾಗಾದರೆ ನೀವು ಕಡಿಮೆ ಬೆಲೆ ಇರುವ ನೀರಿಗಾಗಿ ಅದಕ್ಕಿಂತಲೂ ಅಮೂಲ್ಯವಾದ ರಕ್ತವನ್ನು ಹರಿಸಲು ಏಕೆ ಸಿದ್ಧರಾಗಿದ್ದೀರಿ? ಹಾಗಾದರೆ ನೀವು ಕಡಿಮೆ ಬೆಲೆ ಇರತಕ್ಕಂತಹ ನೀರಿಗೋಸ್ಕರ ಅಮೂಲ್ಯವಾದ ನಿಮ್ಮ ರಕ್ತವನ್ನು ಹರಿಸಲು ಸಿದ್ಧರಾಗಿದ್ದೀರಲ್ಲ ಎಂದು ಬುದ್ಧ ಪುನಃ ಪ್ರಶ್ನೆ ಮಾಡ್ತಾನೆ. ನಮ್ಮ ಜೀವಗಳಿಗೆ ಈ ಗಂಗಾ ನದಿಯ ನೀರು ತುಂಬ ಅವಶ್ಯಕವಲ್ಲವೇ ಎಂದು ಎರಡೂ ಕಡೆಯವರು ಹೇಳ್ತಾರೆ. ನಮ್ಮ ಜೀವಗಳಿಗೆ, ನಮ್ಮ ಜೀವನವನ್ನು ನಡೆಸಲು ನಮಗೆ ಗಂಗಾ ನದಿ ತುಂಬ ಅವಶ್ಯಕ ಅಲ್ಲವೇ ಎಂದಾಗ, ನೀವು ಜೀವಿಸಬೇಕೆಂದಿದ್ದೀರಲ್ಲವೇ, ಮತ್ತೆ ಸಾಯಲೇಕೆ ಸಿದ್ಧರಾಗಿದ್ದೀರಿ ಎಂದು ಕೇಳಿದ ಬುದ್ಧ. ನೀವು ಜೀವನ ಮಾಡಬೇಕು, ಬದುಕಬೇಕು ಅಂತ ಇದ್ದೀರಲ್ವೇ, ಹಾಗಾದರೆ ಸಾಯಕ್ಕೆ ಯಾಕೆ ಸಿದ್ಧರಾಗಿದ್ದೀರಿ ಎಂದು ಬುದ್ಧ ಕೇಳಿದಾಗ ಎರಡು ರಾಜ್ಯದ ಮಂತ್ರಿಗಳು ಹೀಗೆ ಹೇಳ್ತಾರೆ, ಸ್ವಾಮಿ, ಎರಡು ರಾಜ್ಯಗಳ ನಡುವೆ ದ್ವೇಷ ಅಸೂಯೆಗಳಿಂದ ಪರಿಸ್ಥಿತಿ ವಿಷಮಿಸಿದೆ.
ಬುದ್ಧದೇವನಿಗೆ ಹೇಳ್ತಾರೆ, ಸ್ವಾಮಿ, ಎರಡೂ ರಾಜ್ಯಗಳ ನಡುವೆ ದ್ವೇಷ ಅಸೂಯೆಗಳ ಅಸೂಯೆಗಳಿಂದ ಪರಿಸ್ಥಿತಿ ಕೆಟ್ಟು ಹೋಗಿದೆ, ವಿಷಮಿಸಿದೆ. ಇದಕ್ಕೆ ಪರಿಹಾರವೇ ಇಲ್ಲ. ಈಗ ಯುದ್ಧದ ಹೊರತು ಬೇರೆ ದಾರಿ ಇಲ್ಲ ಎಂದು ಎರಡೂ ಕಡೆಯ ಸೈನಿಕರು, ಅಧಿಕಾರಿಗಳು, ಮಂತ್ರಿಗಳು, ರಾಜರು ಉತ್ತರವನ್ನು ಕೊಡ್ತಾರೆ. ಎರಡು ರಾಜ್ಯಗಳ ನಡುವೆ ದ್ವೇಷ ಅಸೂಯೆಗಳು ಉಂಟಾಗಿವೆ. ಇದಕ್ಕೆ ಪರಿಹಾರ ಯುದ್ಧ ಬಿಟ್ಟರೆ ಬೇರೆ ಏನು ದಾರಿ ಇಲ್ಲ ಎಂದು ಉತ್ತರವನ್ನು ನೀಡ್ತಾರೆ. ಬುದ್ಧದೇವ ನಕ್ಕು, ನೀವು ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಿಮಗೆ ಉಳಿಯುವುದು ಈರ್ಷೆಯ. ಇವುಗಳಿಂದ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ಈರ್ಷೆ ಅಂದರೆ ಹೊಟ್ಟೆ ಕಿಚ್ಚು ಅಥವಾ ಅಸೂಯೆ ಎಂಬ ಅರ್ಥ. ಇಲ್ಲಿ ಹೇಳ್ತಾನೆ ಬುದ್ಧದೇವ, ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿಯೂ ಕೂಡ ಅಷ್ಟೇ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ನೀವೇ ಕೈಯಾರ ನಿಮ್ಮ ಸುಖ ನಾಶ ಮಾಡಿಕೊಳ್ಳುವುದನ್ನು ಬಿಟ್ಟು ವಿವೇಕ ತಂದುಕೊಂಡು ಸುಖವಾಗಿ ಇರಿ. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಈ ವರವನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ ಎಂದು ಬುದ್ಧದೇವ ಬೋಧಿಸಿದ. ಎರಡೂ ಕಡೆಯ ರಾಜರಿಗೆ ಈ ಸಲಹೆ ಸತ್ಯ ಎನಿಸಿತು. ಎಲ್ಲರೂ ಬುದ್ಧದೇವನಿಗೆ ನಮಸ್ಕರಿಸಿ ಯುದ್ಧ ಬೇಡವೆಂದು ತಮ್ಮ ತಮ್ಮ ಊರಿಗೆ ಹೊರಟರು. ಅಂದಿನಿಂದ ಆ ಎರಡು ರಾಜ್ಯದ ಜನರು ಸ್ನೇಹದಿಂದ ಸುಖವಾಗಿ ಇದ್ದರು. ಇಲ್ಲಿ ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿ ಕೂಡ ಅಷ್ಟೇ ಮುಖ್ಯ. ಯುದ್ಧದಿಂದ ನಾಶವಾಗುತ್ತದೆ, ಶಾಂತಿ ಲಭಿಸುವುದಿಲ್ಲ. ನಿಮ್ಮ ಕೈಯಾರೆ ನಿಮ್ಮ ಸುಖ ನಾಶ ಮಾಡಿಕೊಳ್ಳುವುದನ್ನು ಬಿಟ್ಟು ವಿವೇಕವನ್ನು ತಂದುಕೊಳ್ಳಿ, ಬುದ್ಧಿಯನ್ನು ತಂದುಕೊಳ್ಳಿ. ಪ್ರಕೃತಿ ಎಂಬುದು ಜೀವಿಗಳಿಗೆ ವರವೇ ಹೊರತು ಶಾಪ ಅಲ್ಲ. ಆ ವರವನ್ನು ನೀವು ಸರ್ವ ಸಮಾನರು ಸಮಾನವಾಗಿ ಹಂಚಿಕೊಂಡು ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ ಎಂದು ಬುದ್ಧದೇವ ಬೋಧನೆಯನ್ನು ಮಾಡ್ತಾನೆ ಎರಡೂ ಕಡೆಯ ರಾಜ, ಮಂತ್ರಿ, ಸೈನಿಕ, ಅಧಿಕಾರಿಗಳಿಗೆ. ಎಲ್ಲರೂ ಕೂಡ ಬುದ್ಧದೇವನಿಗೆ ನಮಸ್ಕಾರವನ್ನು ಮಾಡ್ತಾರೆ. ಯುದ್ಧ ಬೇಡ ಎಂದು ತಮ್ಮ ತಮ್ಮ ಊರಿಗೆ ಹೊರಟು ಹೋಗ್ತಾರೆ. ಅಂದಿನಿಂದ ಆ ಎರಡು ರಾಜ್ಯದ ಜನರು ಸ್ನೇಹದಿಂದ ಸುಖವಾಗಿ ಇದ್ದರು. ಇನ್ನು ಗದ್ಯಪಾಠದಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡೋಣ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿರಿ. ಸಿದ್ಧಾರ್ಥನ ತಂದೆಯ ಹೆಸರು ಏನು? ಉತ್ತರ ಶುದ್ಧೋಧನ. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಹರಿಯುವ ನದಿ ಯಾವುದು ಎಂದರೆ ಗಂಗಾ ನದಿ. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಶಾಂತಿ ನೆಲೆಸುವಂತೆ ಮಾಡಿದವರು ಯಾರು? ಡ್ಯಾಶ್ ಬುದ್ಧದೇವ. ಬುದ್ಧನ ಸಲಹೆ ಪಾಠದ ಆಕರ ಕೃತಿ ಯಾವುದು? ಬುದ್ಧನ ಸಲಹೆ ಪಾಠದ ಆಕರ ಕೃತಿ ನಿರುಪಮಾರವರು ಬರೆದಂತಹ ಶತಮಾನದ ಮಕ್ಕಳ ಸಾಹಿತ್ಯ. ಇಲ್ಲಿ ಬುದ್ಧನ ಸಲಹೆ ಪಾಠದ ಆಕರ ಕೃತಿ ಶತಮಾನದ ಮಕ್ಕಳ ಸಾಹಿತ್ಯ. ಇನ್ನು ಎರಡು ಮೂರು ವಾಕ್ಯದ ಪ್ರಶ್ನೆಗಳ ಒಂದು ವಾಕ್ಯದ ಪ್ರಶ್ನೆಗಳನ್ನು ನೋಡೋ ನೋಡೋಣ. ಗಂಗಾ ನದಿ ಎಲ್ಲಿ ಹುಟ್ಟಿ ಯಾವ ಸಮುದ್ರವನ್ನು ಸೇರುತ್ತದೆ? ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು ಮಾನವನ ರಕ್ತ. ಬುದ್ಧದೇವನು ಹೇಳುವಂತೆ ಜೀವನದಲ್ಲಿ ಸುಖ ಶಾಂತಿ ಸಿಗಬೇಕಾದರೆ ಏನು ಮಾಡಬೇಕು? ವತ್ಸ ಮತ್ತು ಮಗಧ ರಾಜ್ಯದವರು ಯ ಯುದ್ಧವನ್ನು ಏಕೆ ನಿಲ್ಲಿಸಿದರು? ಹೀಗೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಪಾಠದ ಸಾರಾಂಶದ ಮೂಲಕ ನಾವು ಪ್ರಶ್ನೋತ್ತರಗಳನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಬರೆಯುವ ವಿಧಾನ ತಿಳಿದುಕೊಳ್ಳೋಣ. ಇಲ್ಲಿ ನಾನು ಪ್ರಶ್ನೆಗಳನ್ನು ಓದುತ್ತಿದ್ದೇನೆ. ಎರಡು ಮೂರು ವಾಕ್ಯದ ಪ್ರಶ್ನೆಗಳು. ವತ್ಸ ಮತ್ತು ಮಗಧ ರಾಜ್ಯದ ಜನರು ಗಂಗಾ ನದಿಯನ್ನು ತಾಯಿಯಂತೆ ಏಕೆ ಪೂಜಿಸುತ್ತಿದ್ದರು? ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ದ್ವೇಷ ಏಕೆ ಹೆಚ್ಚಾಯಿತು? ಬುದ್ಧನು ಹೇಳುವಂತೆ ದ್ವೇಷ ದುಃಖವನ್ನು ಹೇಗೆ ಹೆಚ್ಚಿಸುತ್ತದೆ? ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಸುಖ ಶಾಂತಿಯ ಮಹತ್ವವನ್ನು ಬುದ್ಧನು ಹೇಗೆ ಬೋಧಿಸಿದನು? ಕಡೆ ಪ್ರಶ್ನೆ, ಬುದ್ಧದೇವನು ವತ್ಸ ಮತ್ತು ಮಗಧ ರಾಜ್ಯಗಳ ನಡುವಿನ ಯುದ್ಧವನ್ನು ಏಕೆ ತಪ್ಪಿಸಿದನು? ಇದಾಗಿದೆ ಪ್ರಶ್ನೋತ್ತರಗಳು. ಹಾಗೆ ಎರಡು ಮೂರು ವಾಕ್ಯದ ಪ್ರಶ್ನೆಗಳನ್ನು ಗಮನಿಸಿ. ವತ್ಸ ಮತ್ತು ಮಗಧ ರಾಜ್ಯಗಳು ಯುದ್ಧ ಮರೆತು ಶಾಂತಿಯಿಂದ ನೆಲೆಸಿದುದು ಹೇಗೆ? ಬದುಕಿನಲ್ಲಿ ಸುಖ ಶಾಂತಿ ನೆಮ್ಮದಿಗಳನ್ನು ಕಂಡುಕೊಳ್ಳುವುದು ಹೇಗೆ? ಚರ್ಚಿಸಿ. ಇದಾಗಿದೆ ಪ್ರಶ್ನೋತ್ತರಗಳು. ನಾವು ಈ ವಿಡಿಯೋ ಮುಖಾಂತರ ಪಾಠದ ಸಾರಾಂಶವನ್ನು ಓದುವುದರ ಮೂಲಕ ತಿಳಿದುಕೊಂಡೆವು. ಹಾಗೆಯೇ ಪಾಠದಲ್ಲಿ ಬಂದಿರುವಂತಹ ಹೊಸ ಪದಗಳು, ಪ್ರಶ್ನೋತ್ತರಗಳನ್ನು ಕೂಡ ತಿಳಿದುಕೊಂಡೆವು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ. ಗಮನಿಸಿ, ಪ್ರಶ್ನೋತ್ತರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಲಿದ್ದೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.